ರೈತರಿಗೆ ಅನ್ಯಾಯ ಮಾಡಿದ್ರು ಅನ್ನೋ ವಿಚಾರ ಬಂದಾಗ ಇದೇ ಸರ್ಕಾರದಿಂದ ರೈತರಿಗೆ ವಕ್ಫ್ ನೋಟಿಸ್ ಹೋಗಿದೆ.
ಉದ್ದೇಶಪೂರ್ವಕವಾಗಿ ಇವರೇ ಹುಟ್ಟಾಕ್ತಾ ಇದ್ದಾರೆ, ರೈತರು ಎಬ್ಬಿಸ್ತಾ ಇದ್ದಾರೆ. ಈ ಗೊಂದಲವನ್ನ ಸೃಷ್ಟಿ ಮಾಡಿದ್ದಂಥದ್ದು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ.
ಸಂಯುಕ್ತ ಪಾಟೀಲ್ ಅವ್ರಿಗೆ ಟಿಕೆಟ್ ಸಿಕ್ತು, ಬಟ್ ಅವ್ರು ಗೆಲ್ಲೋದಕ್ಕಾಗ್ಲಿಲ್ಲ.
ಗೆದ್ರೆ ನಾವೇ ಗೆದ್ವಿ ಅಂತ ಹೇಳ್ತಾರೆ, ಸೋತ ತಕ್ಷಣ ಅವ್ರು ಸೋಲಿಸಿದ್ರು ಅಂತ ಆರೋಪ ಮಾಡ್ತಾರೆ. ಇದು ಲೋಕಾರೂಢಿಯಲ್ಲಿ ಮಾತಾಡುವಂಥದ್ದು. ನಾವು ಪಕ್ಷದ್ರೋಹ ಕೆಲಸವನ್ನ ಮಾಡಿಲ್ಲ.
ಕ್ಯಾಬಿನೆಟ್ ವಿಚಾರ ಅಂತ ಬಂದಾಗ ಉತ್ತರ ಕರ್ನಾಟಕದ ಭಾಗದ ಶಾಸಕರಿಗೆ ಆ ಒಂದು ಮಂತ್ರಿ ಭಾಗ್ಯ ಸಿಗೋದಿಲ್ಲ ಈ ಸಲ.
ಇವತ್ತು ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ಆಕಾಂಕ್ಷಿ ಇದ್ದೀನಿ.
ಓಕೆ ಓಕೆ ಹ್ಮ್ ಬಟ್ ಈಗ ಈಗ ನೀವು ಹೇಳಿದ್ರೆ ರೈತರಿಗೆ ಅನ್ಯಾಯ ಮಾಡಿದ್ರು ಅನ್ನೋ ವಿಚಾರ ಬಂದಾಗ ಇದೇ ಸರ್ಕಾರದಿಂದ ರೈತರಿಗೆ ವಕ್ಫ್ ನೋಟಿಸ್ ಹೋಗಿದೆ, ರೈತರ ಭೂಮಿಯನ್ನ ಕಸಿದ್ಕೊಳ್ತಿದ್ದಾರೆ, ಎಲ್ಲವೂ ಕೂಡ ವಕ್ಫ್ ಆಸ್ತಿ ಆಗ್ಬಿಟ್ರೆ ನಾವೇನ್ ಮಾಡ್ಬೇಕು ಅನ್ನುವಂತ ಒಂದು ವಿವಾದ ಕೂಡ ಶುರುವಾಯ್ತು.
ಅದನ್ನ
ಆಮೇಲೆ ಏನೇ ಸಮರ್ಥನೆಯನ್ನ ಕೊಟ್ಟಿದ್ರು ರೈತರ ಮನಸ್ಸಲ್ಲಿ ಆ ಆತಂಕ ಹಾಗೆ ಇದೆ ಅಲ್ವಾ? ಅದು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿದ್ದು.
ನೋಡಿ, ವಕ್ಫ್ ಆಸ್ತಿ ವಿಚಾರ ಇವತ್ತಿಂದಲ್ಲ, ಹಿಂದಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್
ಇವತ್ತು ಮುಜರಾಯಿ ಇಲಾಖೆಯ ಆಸ್ತಿಗಳಿದ್ದಾವೆ ನಮ್ಮ ನಮ್ಮ ರಾಜ್ಯದಲ್ಲಿ.
ಹ್ಮ್
ಇವತ್ತು ಅದೇ ರೀತಿ ವಕ್ಫ್ ಆಸ್ತಿಗಳು ಇದ್ದಾವೆ. ಅದು ಒಂದು ದೇವರ ಆಸ್ತಿಗಳಿದ್ದಂತೆ.
ಹ್ಮ್
ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ದಾರೆ, ವಕ್ಫ್ ಆಸ್ತಿ ಅಂದ್ರೆ ಅದು ದೇವರ ಆಸ್ತಿ ಇದ್ದಂಗೆ, ಮುಜರಾಯಿ ಆಸ್ತಿ ಅಂದ್ರೂ ಕೂಡ ಅದು ದೇವರ ಆಸ್ತಿ ಇದ್ದಂಗೆ. ಅದಕ್ಕೆ ಅವರವರ ಧರ್ಮದವರು, ಆ ಸಮಾಜದವರು ರಕ್ಷಣೆ ಮಾಡಬೇಕು ವಿನಃ ಇದನ್ನ ಗೊಂದಲವನ್ನು ಸೃಷ್ಟಿ ಮಾಡುವಂಥವ್ರು ಯಾರು? ಯಾವುದೇ ರೈತರಿಗೆ ಅನ್ಯಾಯ ಆಗಿಲ್ಲ. ಅನೇಕ ಕಡೆ ಸುಮ್ಮನೆ ಇದನ್ನ ಒಂದು ರಾಜಕೀಯವಾಗಿ ಉದ್ದೇಶದಿಂದ ವಕ್ಫ್ ಆಸ್ತಿ ವಿಚಾರವನ್ನ ತೆಗೆದುಕೊಂಡು ರೈತರಿಗೆ ಅನ್ಯಾಯ ಆಗಿದೆ ಅಂತ ಇವತ್ತು ಉದ್ದೇಶಪೂರ್ವಕವಾಗಿ ಇವರೇ ಹುಟ್ಟಾಕ್ತಾ ಇದ್ದಾರೆ, ರೈತರನ್ನು ಎಬ್ಬಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಯಾವುದೇ ಗೊಂದಲ ಇಲ್ಲ, ರೈತರ ಜೊತೆಗಿಲ್ಲ, ಆ ಸಮುದಾಯದ ಜೊತೆಗಿಲ್ಲ. ಈ ಗೊಂದಲವನ್ನ ಸೃಷ್ಟಿ ಮಾಡಿದ್ದಂಥದ್ದು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕನಿಷ್ಠ ಅಂದ್ರೆ ಒಂದು ವರ್ಷಕ್ಕೆ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಕೇವಲ ಈ ಐದು ಗ್ಯಾರಂಟಿಗಳಿಗೆ ಯೋಜನೆಗಾಗಿ ನಾವು ಇವತ್ತು ಸರ್ಕಾರ ಕೊಡ್ತಾ ಇದೆ. ಇದು ಅಭಿವೃದ್ಧಿ ಅಲ್ವಾ?
ಈ ಅಭಿವೃದ್ಧಿ ಮಧ್ಯೆ ಅಲ್ಲ, ಜನಪರ ಕಾರ್ಯ ಅನ್ನೋದು ಹೌದು, ಅದ್ರ ಜೊತೆಗೆ ನಿಮ್ಮದೇ ಪಕ್ಷದ ಕೆಲವು ಶಾಸಕರು ಒಂದಿಷ್ಟು ಅಸಮಾಧಾನ ಹೊರಹಾಕಿದ್ದಿದೆ.
ಜನಪರವಾದ ಕಾರ್ಯ ಅಲ್ಲವಾ?
ಅಂದ್ರೆ ಎಲ್ಲವೂ ಗ್ಯಾರಂಟಿಯಾಗಿ ಹೋಗ್ತಾ ಇದೆ ಹಣ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡ್ತಾ ಇಲ್ಲ, ಅನುದಾನ ಬರದಲ್ಲೇ ನಾವ್ ಹೇಗೆ ಅಭಿವೃದ್ಧಿ ಮಾಡೋದು ಅಂತ ಕೇಳ್ತಾರೆ.
ನೋಡಿ, ಅವರು ಆರೋಪ ಮಾಡುವಂಥವ್ರಿಗೆ ಅದೇನೋ ಅಂತಾರಲ್ಲ, ಆ ಅವ್ರಿಗೆ ಏನು ಮಾಡಿದ್ರು ಸಮಾಧಾನ ಇಲ್ಲ ಅಂತ ಶಾಸಕರು ಕೂಡ ಇದ್ದಾರೆ. ನಾನು ಒಬ್ಬ ಶಾಸಕ. ಇವತ್ತು ಕಳೆದ ಬಾರಿ ನಾನು ಶಾಸಕನಾದಾಗ ಇದೇ ಸಿದ್ದರಾಮಯ್ಯನವರು ನೀರಾವರಿಗೆ, ಇವತ್ತು ಮುಳುಗಡೆ ಪ್ರದೇಶಕ್ಕೆ, ಪುನರ್ವಸತಿ ಕೇಂದ್ರಗಳಿಗೆ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ಅನುದಾನವನ್ನು ನನ್ನ ಕ್ಷೇತ್ರಕ್ಕೆ ಕೊಟ್ಟರು.
ಹ್ಮ್ ಹ್ಮ್
ಇವತ್ತು ಇವತ್ತು ಕೂಡ ಕೊಟ್ಟಿದ್ದಾರೆ.
ಹ್ಮ್
ಪ್ರತಿಯೊಬ್ಬ ಶಾಸಕನಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ನಾವು ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ, ರಸ್ತೆ ಆಗಿರ್ಬೋದು, ಇವತ್ತು ಅನೇಕ ಕುಡಿ ನೀರಿನ ಯೋಜನೆಗಳಾಗಿರ್ಬೋದು, ಎಲ್ಲ ಕೆಲಸಗಳನ್ನ ನಡೀತಾ ಇದೆಯಲ್ಲ. ನಮಗೆಲ್ಲ ನೀರಾವರಿ ಯೋಜನೆ ಕೊಟ್ಟಿದ್ದಾರೆ. ಮತ್ತು ಏನು ಅಪ್ಪರ್ ಕೃಷ್ಣ ಪ್ರಾಜೆಕ್ಟಲ್ಲಿ ಮೂರನೇ ಹಂತದ ಯೋಜನೆಗಳನ್ನು ಕೂಡ ಇವತ್ತು ಮಂಜೂರಾತಿ ಮಾಡಿದ್ದಾರೆ.
ಹ್ಮ್
ಆ ಕಾಮಗಾರಿಯನ್ನು ಕೂಡ ಇವತ್ತು ತೆಗೆದುಕೊಳ್ತೀವಿ ಅನ್ನೋ ಒಂದು ವಿಶ್ವಾಸ ಕೂಡ ಕೊಟ್ಟಿದ್ದಾರೆ. ನಾವು ಸಂತೋಷವಾಗಿದ್ದೀವಿ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ
ಅಲ್ಲ, ಇದೇ ಸಂತೋಷ ಒಂದ್ ಕಡೆ. ಈಗ ಮುಂದೆ ಅಂದ್ರೆ ನನಗೂ ಮಂತ್ರಿ ಭಾಗ್ಯ ಬೇಕು ಅನ್ನುವಂಥ ವಿಚಾರ ಬಂದಾಗ ಸಾಮಾನ್ಯವಾಗಿ ನಾವು ನೋಡೋದು ಈಗ ಉತ್ತರ ಕರ್ನಾಟಕ ಭಾಗ ಅಂದ್ರೆ ಒಂದ್ ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರೋ ಭಾಗ, ಪ್ರತ್ಯೇಕ ರಾಜ್ಯ ಆಗ್ಬೇಕು ಅನ್ನೋ ಕೂಗು ಕೂಡ ಕೇಳಿ ಬಂದಿದೆ. ಸೊ ಕ್ಯಾಬಿನೆಟ್ ವಿಚಾರ ಅಂತ ಬಂದಾಗ ಉತ್ತರ ಕರ್ನಾಟಕದ ಭಾಗದ ಶಾಸಕರಿಗೆ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಇಲಾಖೆ, ಆ ಒಂದು ಮಂತ್ರಿ ಭಾಗ್ಯ ಸಿಗೋದಿಲ್ಲ ಅಂತ ಯಾವುದೋ ಒಂದು ಸಣ್ಣ ಪುಟ್ಟ ಖಾತೆ ಕೊಡ್ತಾರೆ, ಸಮಾಧಾನ ಪಡಿಸ್ತಾರೆ ಅಂತ ಹೇಳ್ತಾರೆ. ಬಟ್ ಆ ಥರ ಉತ್ತರ ಕರ್ನಾಟಕ ಭಾಗದ ಶಾಸಕರಿಗೆ ಸಿಗೋದಿಲ್ಲ ಒಂದು ಮಂತ್ರಿ ಆಗೋ ಭಾಗ್ಯ ಅನ್ನೋ ವಿಚಾರಕ್ಕೆ ಬರೋದಾದ್ರೆ ನಿಮ್ಮ ಪರ್ಸನಲ್ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಕೂಡ ಹೇಳೋದಾದ್ರೆ ಏನಂತ ಅನ್ಸುತ್ತೆ ಸರ್?
ನೋಡಿ, ಕೊಟ್ಟಿದ್ದಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನೇಕ ಇವತ್ತು ಹಿರಿಯ ನಾಯಕರಿಗೆ, ಎಂ ಬಿ ಪಾಟೀಲ್ ಆಗಿರ್ಬೋದು, ಶಿವಾನಂದ ಪಾಟೀಲ್ ಆಗಿರ್ಬೋದು, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಇವರೆಲ್ಲ ಉತ್ತರ ಕರ್ನಾಟಕದವರೆಲ್ಲ. ಇವತ್ತು ನಮ್ಮ ಈಶ್ವರ್ ಖಂಡ್ರೆ ಅವರಾಗಿರ್ಬೋದು, ನಮ್ಮ ಎಚ್ ಕೆ ಪಾಟೀಲ್ ಅವರಾಗಿರ್ಬೋದು, ಒಳ್ಳೆ ಒಳ್ಳೆ ಖಾತೆಯಲ್ಲೇ ಇದ್ದಾರೆ.
ಎಚ್ ಕೆ
ಒಳ್ಳೆ ಒಳ್ಳೆ ಒಂದು ನಿರ್ಣಾಯಕ ಹಂತದ ಸರ್ಕಾರದಲ್ಲಿ ಇರುವಂತ ಖಾತೆಗಳಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ ಯಾವುದೇ ತಾರತಮ್ಯ ಆಗಿಲ್ಲ. ಇವಾಗ ವೈಯಕ್ತಿಕವಾಗಿ ನನ್ನ ವಿಚಾರ, ಇವತ್ತು ಅನೇಕ ಇನ್ನೂ ಶಾಸಕರಿದ್ದೀವಿ ನಾವು, ಮೂರ್ ಸಾರಿ ಎರಡು ಸಾರಿ ಗೆದ್ದಂಥವ್ರು ಇದ್ದೀವಿ. ನಮಗೂ ಕೂಡ ಅವಕಾಶ ಕೊಡ್ರಿ ಅಂತ ನಾವು ಕೇಳ್ಕೊತಾ ಇದೀವಿ, ವಿನಂತಿ ಮಾಡ್ಕೋತಾ ಇದೀವಿ.
ಈ ಸಲ ಓಕೆ ಓಕೆ
ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ಆಕಾಂಕ್ಷಿ ಇದ್ದೀನಿ. ಏನಾದ್ರೂ ಬದಲಾವಣೆ ಆದ್ರೆ, ಅವಕಾಶ ಇದ್ರೆ ನಮಗೂ ಕೂಡ ಒಂದು ಅವಕಾಶ ಕೊಡಿ ಸರ್ಕಾರದಲ್ಲಿ ಸೇವೆ
ಏನಾದ್ರು ಪಾಸಿಟಿವ್ ರಿಪ್ಲೈ ಏನಾದ್ರು ಬಂದಿದ್ಯಾ?
ಅಲ್ಲ ನೋಡಿ, ನಾಯಕರು ಅದನ್ನ ನಮ್ಮ ಹೈಕಮಾಂಡ್ ಅಂತಿದೆ, ನಮ್ಮ ಹೈಕಮಾಂಡ್ ನಿರ್ಣಯದ ಮೇಲೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಹೈಕಮಾಂಡ್ ಕೂಡ ಅದನ್ನು ನಿರ್ಣಯ ಮಾಡುವಂತ ಹಂತದಲ್ಲಿ ಇದೆ. ನಮ್ಗೆ ವಿಶ್ವಾಸ ಇದೆ, ನಮಗೂ ಕೂಡ ಒಂದು ಅವಕಾಶವನ್ನು ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ಇದೀವಿ.
ಮೀಸಲಾತಿನ ಜಾರಿಗೆ ತರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಯಾವ ತರದ ಹೋರಾಟ, ಯಾವ ರೀತಿ ಪ್ರಯತ್ನ, ಯಾವ ರೀತಿ ಒತ್ತಡ ಹಾಕ್ತೀರಾ ಅಂತ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತ ಮಾತು ಸದನದಲ್ಲಿ ಅವರು ಅಸಂವಿಧಾನತವಾದ ಹೋರಾಟವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ಆ ಮಾತನ್ನು ಹೇಳೋಕೆ ಯಾಕೆ ಇವರು ಅಲ್ಲಿ ಯಾರೋ ಪ್ರಚೋದನೆಕ್ಕೊಳಗಾಗಿ ಏನು ಅಲ್ಲಿ ನಮ್ಮ ಸಮುದಾಯವರಿಗೆ ಪಾಪ ಏನು ಲಾಠಿ ಚಾರ್ಜ್ ಅನ್ನ ಆಯ್ತು, ಪ್ರಚೋದನೆಕ್ಕೊಳಗಾಗಿ ನಾನು ಆರೋಪ ಮಾಡಿದೆ, ಸದನದಲ್ಲಿ ಕೂಡ ಮಾತಾಡಿದೆ ಇದ್ರ ಬಗ್ಗೆ. ಈ ಎಲ್ಲ ವಿಚಾರಗಳನ್ನು ನಾನು ಸದನದಲ್ಲಿ ಪ್ರಸ್ತಾಪ ಮಾಡಿದಾಗ ಏನಿವತ್ತು ಭಾರತೀಯ ಜನತಾ ಪಕ್ಷದ ಪ್ರಾಯೋಜಿಕವಾಗಿ ನಡೆದಂಥ ಹೋರಾಟ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ. ಅಲ್ಲಿ ಆರ್ ಎಸ್ ಎಸ್ ಪುಡಾರಿಗಳು ಬಂದು ನಮ್ಮ ಸಮುದಾಯವರಿಗೆ ಲಾಠಿ ಚಾರ್ಜ್ ಮಾಡಿಸುವಂಥ ವ್ಯವಸ್ಥೆಯನ್ನು ಮಾಡಿದರು. ಕಲ್ಲು ತೂರಾಟ ಮಾಡುವಂಥ ನಮ್ಮ ಸಮುದಾಯ ಅಲ್ಲ, ಚಪ್ಪಲಿ ತೂರೋದು, ಕಲ್ಲು ತೂರೋದು ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲ, ನಮ್ಮ ಧರ್ಮದಲ್ಲಿ ಕೂಡ ಆ ರೀತಿ ಯಾವುದು ಕೂಡ ನಡ್ಕೊಂಡಿಲ್ಲ. ಯಾಕಂದ್ರೆ ಕಳೆದ ಮೂರು ವರ್ಷದಿಂದ ನಡೆದಂಥ ಹೋರಾಟ ಯಾವುದೇ ಒಂದು ಗೊಂದಲ ಇಲ್ಲಾರ್ದೆ ನಾನೇ ಮುಂದೆ ಮುಂದಾಳಿಕೆಯನ್ನು ತೆಗೆದುಕೊಂಡು ನಾನು ಮಾಡಿದಂಥ ಹೋರಾಟದಲ್ಲಿ ಅರಮನೆ ಮೈದಾನದಲ್ಲಿ ಹನ್ನೆರಡು ಲಕ್ಷ ಜನ ನಾವು ಸೇರಿದ್ವಿ. ಅಲ್ಲಿ ಕೂಡ ಒಂದು ಗಲಾಟೆ ಆಗಲಿಲ್ಲ. ಇದೇ Suvarna Soudha ದ ಮುಂದೆ ಸುಮಾರು ಐದಾರು ಲಕ್ಷ ಜನ ಸೇರಿದ್ವಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ. ಅವತ್ತು ಬೊಮ್ಮಾಯಿ ಬೊಮ್ಮಾಯಿಯವರು ನಮ್ಮ ಸದನಕ್ಕೆ ಕರೆ ಕೊಟ್ಟರು, ನೀವು ಬಂದು ನಮ್ಮ ಜೊತೆ ಚರ್ಚೆ ಮಾಡ್ರಿ ಅಂದರು. ನಾವು ಬಂದು ಚರ್ಚೆ ಮಾಡಿದ್ವಿ. ಐದಾರು ಜನ ಅವತ್ತು ನಾನು ಮಾಜಿ ಇದ್ದೆ, ಹಾಲಿ ಶಾಸಕರು, ಸಚಿವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡಿಕೊಂಡು ಎಲ್ಲರೂ ಬಂದು ಚರ್ಚೆ ಮಾಡಿದಾಗ ಅವತ್ತೇನು ಹೇಳಿದ್ರು ಬಸವರಾಜ ಬೊಮ್ಮಾಯಿಯವರು, ತಾಯಿ ಮೇಲೆ ಪ್ರಮಾಣ ಮಾಡಿದ್ರು.
ಅವಾಗ ಇದೇ ಬಸವನಗೌಡ ಪಾಟೀಲ್ Yatnal ಅವರು ಇವತ್ತು ಮಾತಾಡ್ತಾರೆ ಟೂ ಎ ಮೀಸಲಾತಿ ಬೇಡ ಅಂತೇಳಿ. ಅವತ್ತು ಅವರೇ ಹೇಳಿದ್ರು, ನಮಗೆಲ್ಲ ಕನ್ವಿನ್ಸ್ ಮಾಡಿದ್ರು, ಬೇಡ ಈ ಹೋರಾಟವನ್ನು ಇಲ್ಲಿಗೆ ಮಟ್ಟಕ್ಕೊಳಿಸೋಣ, ಮಾನ್ಯ ಮುಖ್ಯಮಂತ್ರಿಗಳು ತಾಯಿ ಮೇಲೆ ಪ್ರಮಾಣ ಮಾಡಿದ್ದಾರೆ, ಸ್ವಲ್ಪ ದಿವಸ ಕಾಲಾವಕಾಶ ಕೊಡೋಣ, ಕೊಟ್ಬಿಟ್ಟು ನೋಡೋಣ ಅಂತ ಅನ್ನೋ ಮಾತನ್ನು ಹೇಳಿದ್ರು.
ಹ್ಮ್ ಹ್ಮ್ ಆಮೇಲೆ ಸಂಯುಕ್ತ ಪಾಟೀಲ್ ಅವರು ಈ ಸಲ ಸೋಲೋದಕ್ಕೆ ಒಂದ್ ಕಡೆ ನಿಮ್ಮ ನಿಮ್ಮ ಹೆಸರು ಕೂಡ ಕೇಳಿ ಬಂದಿದೆ. ಬಟ್ ನೀವು ಹೇಳಿದ್ರಿ ನಮ್ಮ ಪತ್ನಿಗೆ ಟಿಕೆಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಆಕಾಂಕ್ಷಿಯಾಗಿದ್ರಿ, ಅವರು ಕೂಡ ಕಣ್ಣೀರೇ ಹಾಕ್ಬಿಟ್ಟಿದ್ರು. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು, ಜನರ ಸೇವೆ ಅಂತ ಯಾವಾಗ್ಲೂ ಗುರುತಿಸ್ಕೊಂಡು ಓಡಾಟ ಮಾಡ್ತಾ ಇದ್ರು. ಬಟ್ ಸಿಗ್ಲಿಲ್ಲ. ಸಂಯುಕ್ತ ಪಾಟೀಲ್ ಅವ್ರಿಗೆ ಟಿಕೆಟ್ ಸಿಕ್ತು, ಬಟ್ ಅವ್ರು ಗೆಲ್ಲೋದಕ್ಕಾಗ್ಲಿಲ್ಲ. ಈ ಬೆಳವಣಿಗೆ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೇಲೆ ಬಂದ ಆರೋಪಕ್ಕೆ ಏನೇ ಅಂತ ಹೇಳ್ಬೋದು?
ನೋಡಿ, ಸಂಯುಕ್ತ ಪಾಟೀಲ್ಗೆ ನನ್ನ ತಂಗಿ ಅಂತೇಳಿ ನಾನು ಬಹಿರಂಗವಾಗಿ ಘೋಷಣೆ ಮಾಡಿದೆ. ನನ್ನ ತಂಗಿಗೆ ನಾನು ಅಣ್ಣನಾಗಿ ಒಂದು ಸ್ಥಾನ ಕೊಟ್ಟ ಮೇಲೆ ನಾನು ಯಾವ ರೀತಿ ನನ್ನ ತಂಗಿಗೆ ಚುನಾವಣೆ ಮಾಡಿದ್ದೀನಿ ಅನ್ನೋದು ನನ್ನ ಮತಕ್ಷೇತ್ರದ ಜನತೆ ಗೊತ್ತಿದೆ. ಸಹಜವಾಗಿ ಸೋತ ನಂತರ ಆರೋಪಗಳು, ಗೆದ್ರೆ ಏನಾಗುತ್ತೆ ಗೊತ್ತಾ, ಸಹಜವಾಗಿ ಲೋಕಾರೂಢಿ ಮಾತುಗಳು.
ಹ್ಮ್
ಈಗ ಗೆದ್ರೆ ಸೊ ಗೆಲ್ಸಿದ್ರು ಅಂತ ಹೇಳ್ತಾರೆ, ಸೋತ್ರೆ ಸಹಜವಾಗಿ ಆರೋಪ ಮಾಡುವಂಥದ್ದು.
ಅಸಮಾಧಾನ ಇದ್ರು, ಬೇಸರ ಇದ್ರು ಗೆಲ್ಸಿದ್ರು ಅಂತ ಹೇಳ್ತಾ ಇದ್ರು. ಹ್ಮ್ ಹ್ಮ್
ಅದು ಯಾವ್ಯಾವ ಕಾರಣಕ್ಕೆ ನಾನಾ ರೀತಿ ಕಾರಣ ಇರ್ತದೆ ಚುನಾವಣೆಯಲ್ಲಿ. ಆ ಕಾರಣಗಳಿಂದ ಇವತ್ತು ಸೋಲಾಗಿದೆ ವಿನ ನಾವು ಯಾವುದೇ ಜಿಲ್ಲೆಯಲ್ಲಿ ಅವ್ರಿಗೆ ವಿರೋಧ ಮಾಡುವಂಥ ಪ್ರಶ್ನೆನೇ ಮಾಡಿಲ್ಲ. ಯಾಕಂದರೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನವನ್ನು ಮಾಡಿದ್ವಿ.
ಹ್ಮ್
ಯಾಕಂದರೆ ಒಂದು ಕಡೆ ಗದ್ದಿಗೌಡರು ಕೂಡ ಗೊತ್ತಿದೆ ಎಷ್ಟು ಮತದಿಂದ ಇವತ್ತು ಸೋಲನ್ನು ಅನುಭವಿಸಿದ್ರು.
ಹ್ಮ್
ನನ್ನ ಪತ್ನಿ ಸೋತಾಗ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಸೋಲನ್ನು ಅನುಭವಿಸಿದ್ರು.
ಹ್ಮ್
ಇವರು ಕೇವಲ ಅರವತ್ತೆಂಟು ಸಾವಿರ ಮತಗಳಿಂದ ಸೋತರು. ಆ ವ್ಯತ್ಯಾಸ ಇದೆ. ಆದರೆ ಸುಮ್ಮನೆ ಆರೋಪಗಳನ್ನು ಮಾಡುವಂಥದ್ದು ಸಹಜವಾಗಿ, ಏನು ಮಾಡಿಲ್ಲ ಅನ್ನೋದು, ಗೆದ್ರೆ ನಾವೇ ಗೆದ್ವಿ ಅಂತ ಹೇಳ್ತಾರೆ, ಸೋತ ತಕ್ಷಣ ಅವ್ರು ಸೋಲಿಸಿದ್ರು ಅಂತ ಆರೋಪ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಲೋಕಾರೂಢಿಯಲ್ಲಿ ಮಾತಾಡುವಂಥದ್ದು. ಆದರೆ ನಮಗೂ ವಿಶ್ವಾಸ ಇದೆ, ನಾವು ಪಕ್ಷದ್ರೋಹ ಕೆಲಸವನ್ನು ಮಾಡಿಲ್ಲ, ಎಂದೂ ಮುಂದೂ ಕೂಡ ಮಾಡಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
Okay sir, thank you so much.
Thank you,
ತುಂಬ ಬ್ಯುಸಿ ಇದ್ರೂ ಕೂಡ ಒಂದಷ್ಟು ಟೈಮ್ ಮಾಡಿಕೊಂಡು ನಮ್ಮ ಹತ್ರ ಒಂದಷ್ಟು ವಿಷಯಗಳ ಬಗ್ಗೆ ಮಾತನಾಡಿದ್ರಿ.
thank you,
Thanks again.
thank you, thank you, ಧನ್ಯವಾದಗಳು.